ಇನ್ನೇನು ಇಬ್ಬನಿ ದಿವ್ಸಗಳು ಬಂದ ಬಿಟ್ವಿಲ್ರಿ. ಈ ಇಬ್ಬನಿ ಬೀಳಾಕತ್ತಂದ್ರೆ ಮಾವು ಬೆಳೆಗಾರರಿಗೆ ಎಲ್ಲಿಲ್ಲದ ಸಂಕಟ ನೋಡ್ರಿ. ಇಬ್ಬನಿ ಹೆಂಗೆ ಹೆಚ್ಚಿಗೆ ಬೀಳ್ತೈತಲ್ಲ, ಹಂಗಂಗೆ ಮಾವಿನ ಇಳುವರಿ ಕಮ್ಮಿ ಆಕೊಂತ ಬರ್ತೈತೆ ಅಂತ ಹೇಳ್ತಾರೆ. ಯಾಕೆ ಕಮ್ಮಿ ಆಗ್ತೈತ್ರಿ? ಇಬ್ಬನಿ ಬಿದ್ದಾಗ ಆ ತೇವಾಂಶ ಬಂದು ಹೂವಿನ ಮೇಲೆ ಅಂಟ್ಕೊಳ್ಳೋದ್ರಿಂದ ಅದಕ್ಕೆ ಪರಾಗಸ್ಪರ್ಶ ಆಗಾಕ ದಾರಿನ ಬಿಡೋದಿಲ್ಲ. ಪರಾಗಸ್ಪರ್ಶನ ಆಗಾಕತ್ತಿಲ್ಲ ಅಂದ್ರೆ ಹೂ ಕಾಯಿ ಯಾವಾಗ ಆಗೋದು? ಅದಷ್ಟೇ ಅಲ್ದ ತೇವಾಂಶ ಹೋಗಿ ಹೂವಿನ ಮೇಲೆ ಕುಂದಿರ್ತೈತಲ್ಲ, ಆ ಭಾರಕ್ಕೆ ಆ ಹೂವು ಸಹಿತ ಉದುರಿ ಹೋಗ್ತದಂತ ಸ್ವಲ್ಪ ಮಂದಿನೂ ಹೇಳ್ತಾರೆ. ಮತ್ತು ಹೂವು ಉದುರಿ ಹೋದ್ರೆ ಇನ್ನೆಲ್ಲಿ ಇಳುವರಿ ತರ್ತೀರಿ? ಮತ್ತು ಇದಕ್ಕೆ ಏನು ಪರಿಹಾರ ರೀಪ ಹಂಗಿದ್ರೆ? ಈಗ ಆ ನೀರು ಅಂದ್ರೆ ಇಬ್ಬನಿ ತೇವಾಂಶ ಅದ್ರ ಮೇಲೆ ಅಂಟ್ಕೊಳ್ಳಾರ್ದಂಗೆ ಒಂದೇನಾರು ಉಪಾಯ ಮಾಡ್ಬೇಕಲ್ಲ. ನಾನು ಇಲ್ಲಿ ತನಕ ಈ ಪ್ರಯತ್ನ ಮಾಡಿಲ್ಲ, ಆದ್ರೆ ತಲ್ಯಾಗ ಒಂದು ಉಪಾಯ ಬಂದೈತಿ. ಅದ್ರ ಉಪಯೋಗ ನೀವು ತಗೊಳ್ಳಿ ಅಥವಾ ಪರೀಕ್ಷೆರ ಮಾಡಿ ನೋಡಲಿ ಅಂಥೇಳಿ ಇದನ್ನು ಹೇಳಾಕತ್ತೇನೆ. ಮನ್ಯಾಗ ಏನು ಊಟ ಮಾಡ್ತಿರಲ್ಲ ಅಡುಗೆ ಎಣ್ಣೆ, ಅಂಥದ್ದು ಯಾವ್ದಾರ ಒಂದು ಅಡುಗೆ ಎಣ್ಣೆ ತಗೋರಿ. ಅದನ್ನು ನೀರಾಗ ಕರ್ಗಸ್ರಿ. ನೀರಾಗ ಕರ್ಗಸಾಕ ಏನಾಗ್ಬೇಕು ಹೇಳ್ರಿ? ಎಣ್ಣೆ ಹಂಗೆ ಕರ್ಗೋದಿಲ್ಲಲ್ಲ, ಅದಕ್ಕೆ ಸ್ವಲ್ಪ ಸಾಬೂನು ಪುಡಿನೋ ಇಲ್ಲ ಅಂಟ್ವಾಳ್ಕಾಯಿ ಪುಡಿನೋ ಹಾಕಿದ್ರೆ ಎಣ್ಣೆ ನೀರಾಗ ಕರಗ್ತೈತೆ. ಅಂಥದನ್ನು ತೆಳ್ಳಗ ಆ ಹೂವಿನ ಮೇಲೆ ಲೇಯರ್ ಕುಂದ್ರಂಗೆ ಹೊಡೆದ್ಬಿಟ್ರೆ ಆ ಎಣ್ಣೆ ಲೇಯರ್ ನೀರು ಅಂಟ್ಕೊಳಕ ಬಿಡೋದಿಲ್ಲ, ಪರಾಗಸ್ಪರ್ಶಕ್ಕೆ ದಾರಿ ಮಾಡಿಕೊಡ್ತದೆ. ಒಮ್ಮೆ ಅದಾತಂದ್ರೆ ಇಳುವರಿ ಏನು ಕುಂಠಿತ ಆಗೋದಿಲ್ಲ ಅಲ್ರಿ. ಇಷ್ಟೆಲ್ಲ ಹೇಳಾತಿ ಅಣ್ಣ, ಸಕ್ಸಸ್ ಆಗ್ಬೇಕಲ್ಲ ಅದನ್ನು. ಆ ಸಂಶಯ ಎಲ್ಲರಿಗೂ ಐತ್ರಿ, ನನಗೂ ಐತಿ. ಮನ್ಯಾನ ಎಣ್ಣೆಗೆ ಎಷ್ಟು ಖರ್ಚು ಮಾಡೋರದಿರಿ, ಪರೀಕ್ಷೆರ ಮಾಡಿ ನೋಡ್ರಿ, ಇಲ್ಲಾಂದ್ರೆ ಪ್ಯಾಟಿಗೆ ಹೋಗಿ ತರೋದು ಐತೆ ಐತಲ್ಲ.